ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅನ್ಕೊಂತೀನಿ. ನಾನು ಇವತ್ತು ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂದ್ರೆ, ನಮ್ಮ ಶಿವಮೊಗ್ಗ ಜಿಲ್ಲೆ ಹಾಗೂ ಶಿಕಾರಿಪುರ ತಾಲೂಕಲ್ಲಿ ಇರುವ ಬಳ್ಳಿಗಾವಿ ಗ್ರಾಮ. ಈ ಗ್ರಾಮ ಏನಕ್ಕಪ್ಪ ಫೇಮಸ್ ಅಂದ್ರೆ, ಹಿಂದಿನ ಕಾಲದ ರಾಜ ಮಹಾರಾಜರ ಆಳ್ವಿಕೆಯಲ್ಲಿ ಮೊದಲು ಆಳಿದಂತಹ ಶಾತವಾಹನರು ಹಾಗೂ ಬನವಾಸಿಯ ಕದಂಬರು, ಕೆಳದಿ ಅರಸರು ಮತ್ತು ಗಂಗರು, ಕೊನೆಯದಾಗಿ ಆಳಿದಂಥ ವಿಜಯನಗರ ಅರಸರು ಕೂಡ ಈ ಒಂದು ಪ್ರದೇಶವನ್ನು ಆಳಿದ್ದರು. ಹಾಗೂ ಈ ಒಂದು ಗ್ರಾಮಕ್ಕೆ ಬಳ್ಳಿಗಾವಿ, ಬೆಳಗಾವಿ, ಬಲಿಪುರ ಎಂಬ ಹೆಸರಿದೆ. ಬಲಿಪುರ ಎಂಬ ಹೆಸರು ಬರೋ ಕಾರಣ, ಹಿಂದೆ ಬಲಿಚಕ್ರವರ್ತಿ ಆಡಳಿತದಲ್ಲಿ ಈ ಒಂದು ಗ್ರಾಮವು ಸಹ ಅವನ ಆಡಳಿತದಲ್ಲಿ ಒಳಪಟ್ಟಿತ್ತು ಎಂದು ಈ ಒಂದು ಗ್ರಾಮವನ್ನು ಬಲಿಪುರ ಎಂದಲೂ ಸಹ ಕರೆಯುತ್ತಾರೆ. ಶಿವನ ಆವಾಸ ಸ್ಥಾನವಾದ ಉತ್ತರದ ಕೇದಾರೇಶ್ವರ ಎಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗೆ ದಕ್ಷಿಣದ ಕೇದಾರನಾಥ ಎಂದೇ ಪ್ರಸಿದ್ಧಿಯಾಗಿರುವ ನಮ್ಮ ಬಳ್ಳಿಗಾವಿ ಗ್ರಾಮದಲ್ಲಿ ಇರುವ ಈ ಒಂದು. ಹಾಗೆ ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ದೇವಸ್ಥಾನದ ಒಂದು ಹೊರಗಿನ ಭಾಗ. ಹಾಗೆ ಸ್ನೇಹಿತರೆ, ದೇವಸ್ಥಾನದ ಒಂದು ಒಳಗಿನ ಭಾಗ ಹೋಗ್ತಾ ಇದ್ರೆ ನಾವು ಮುಂದೆ ಮಂಟಪ ಸಿಗುತ್ತೆ. ಮಂಟಪದಲ್ಲಿ ನೋಡ್ತಾ ಇರ್ಬೋದು ನೀವು, ಕಂಬಗಳು ಭಾರಿ ಸಖತ್ತಾಗಿ ಕೆತ್ತಿದ್ದಾರೆ. ಹಾಗೂ ಈ ಒಂದು ಮಂದಿರವು 12ನೇ ಶತಮಾನದ ಹೊಯ್ಸಳರ ಕಾಲದ ತ್ರಿಕುಟಾಚಲ ಮಂದಿರವಾಗಿದ್ದು, ಹೊಯ್ಸಳರ ಕಾಲದಲ್ಲಿ ಇದು ನಿರ್ಮಿತವಾಗಿದೆ ಎಂದು ಹೇಳಲಾಗಿದೆ. ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ದೇವಸ್ಥಾನ ನೀವು ಎಂಟ್ರಿ ಆಗ್ತಿದ್ದಂಗೆ ಮೊದಲು ನಿಮಗೆ ನಂದಿ ವಿಗ್ರಹ ಕಾಣುತ್ತೆ. ಈ ನಂದಿ ವಿಗ್ರಹವು ತುಂಬಾ ದೊಡ್ಡದಾಗಿದೆ. ಹಾಗೂ ಕೆಲವು ಕಡೆ ನೀವು ನೋಡ್ತಾ ಇರ್ಬೋದು, ಕೆಲವು ದಾಳಿಕೋರರಿಗೆ ತುತ್ತಾಗಿ ಈ ವಿಗ್ರಹ ಸ್ವಲ್ಪ ಭಗ್ನವಾಗಿದೆ. ಹಾಗೆ ನೋಡ್ತಾ ಇರ್ಬೇಕಾದ್ರೆ ಸ್ನೇಹಿತರೆ, ದೇವಸ್ಥಾನ ಒಂದು ಗರ್ಭಗುಡಿ ಒಂದು ಎಂಟ್ರಿ ಆಗ್ತಾ ಇದೀವಿ ನಾವು. ಹೋಗೋ ಟೈಮಿಗೆ ಏನಾಗಿತ್ತಪ್ಪ ಅಂದ್ರೆ ಪೂಜಾವಧಿ ಮುಗಿದಿತ್ತು. ಹಾಗಾಗಿ ಪೂಜಾರಿ ಕೂಡ ಬಾಗಿಲು ಬಂದ್ ಮಾಡ್ಕೊಂಡು ಹೋಗಿದ್ರು. ನಾವು ಹೋಗೋ ಟೈಮಿಗೆ ಯಾವುದೇ ರೀತಿ ಪೂಜಾ ಕಾರ್ಯಕ್ರಮಗಳು ನಡೀತಿರ್ಲಿಲ್ಲ. ಹಾಗೆ ನಡೀದೇ ಇದ್ರು ಸ್ನೇಹಿತರೆ, ನಿಮಗೆ ಬಾಗಿಲು ಮೂಲಕ ತೋರಿಸ್ತಾ ಇದೆ ನೋಡಿ. ಇದೇ ದಕ್ಷಿಣ ಕೇದಾರೇಶ್ವರ ಎಂಬ ಶಿವಲಿಂಗ ತುಂಬಾ ಅದ್ಭುತವಾಗಿದೆ ಅಲ್ವಾ? ಹಾಗೆ ಸ್ನೇಹಿತರೆ, ನೀವು ದೇವಸ್ಥಾನವನ್ನು ನೋಡ್ತಾ ಇರ್ಬೋದು. ಈ ದೇವಸ್ಥಾನದ ಗೋಪುರದಿಂದ ಕೆಳಗಿನ ಭಾಗವನ್ನು ನೋಡ್ತಾ ಇರ್ಬೋದು. ಕೆಳಗಿನ ಭಾಗ ಏನಪ್ಪಾ ಅಂದ್ರೆ ಕದಂಬರ ಕಾಲದಲ್ಲಿ ನಿರ್ಮಿತವಾದದ್ದು. ಹಾಗೆ ಒಬ್ಬೊಬ್ಬರು ರಾಜರು ಆಳ್ವಿಕೆ ಆದಂತಹ ಸಮಯದಲ್ಲಿ ಕೊನೆಯದಾಗಿ ಹೊಯ್ಸಳರು ಮಾಡಿದಂಥದ್ದು. ಮೇಲೆ ಗೋಪುರ ನೋಡ್ತಾ ಇರ್ಬೋದು. ಸಳನು ಹುಲಿಯನ್ನು ಕೊಲ್ತಿರುವ ಅವರ ಹೊಯ್ಸಳರ ಲಾಂಛನ ಸಹ ಇರ್ಬೋದು. ಅದೇ ರೀತಿ ಈ ಒಂದು ದೇವಸ್ಥಾನವು ತ್ರಿಕೂಟಾಚಲ ವಿನ್ಯಾಸದ ನಿರ್ಮಿತವಾಗಿದ್ದು, ಹಾಗೆ ಹೊಯ್ಸಳರ ಯಾವುದೇ ಒಂದು ದೇವಸ್ಥಾನವಾಗಿರ್ಬೋದು, ಏನೇ ಆಗಿರ್ಬೋದು, ಬೇಲೂರು ಹಳೆಬೀಡಲ್ಲಿ ಸಹ ನೀವು ನೋಡ್ಬೋದು. ಎಲ್ಲ ಮಂದಿರದ ಒಂದು ಶೈಲಿ ಒಂದೇ ರೀತಿಯಾಗಿರುತ್ತದೆ. ಯಾಕಂದರೆ ಒಂದೊಂದು ರಾಜಮನೆತನದ ವಿನ್ಯಾಸ ಶೈಲಿ ಕೂಡ ಒಂದೇ ರೀತಿಯಾಗಿ ಅವರ ಒಂದು ಇರುವಿಕೆ ತೋರಿಸುವಂಥದ್ದು ವಿನ್ಯಾಸ ಆಗಿದೆ ಇದು. ಹಾಗೆ ಸ್ನೇಹಿತರೆ, ನೀವು ಗೋಪುರದ ಮೇಲೆ ನೋಡ್ತಾ ಇರ್ಬೋದು, ಹುಲಿಯನ್ನು ಕೊಲ್ಲುವ ಒಂದು ಚಿತ್ರ ಹಾಕಿದ್ದಾರೆ. ಇದು ಹೊಯ್ಸಳರ ರಾಜ್ಯ ಲಾಂಛನವಾಗಿದ್ದು, ಈ ಗೋಪುರದ ಪೂರ್ತಿ ಭಾಗವು ಹೊಯ್ಸಳರ ಕಾಲದಲ್ಲಿ ಪೂರ್ಣಗೊಂಡಿದ್ದರಿಂದ ಆಗಿದೆ. ಹಾಗೆ ಸ್ನೇಹಿತರೆ, ನೀವು ನೋಡ್ತಾ ಇರೋದು ಪಕ್ಕದಲ್ಲಿ ಕೂಡ ಒಂದು ಮಂದಿರ ಇದೆ. ಈ ಮಂದಿರವು ಕೂಡ ಶಿವನ ಒಂದು ಮಂದಿರವಾಗಿದ್ದು, ಶಿವನ ಎದುರಿಗೆ ಸಾಮಾನ್ಯವಾಗಿ ನಂದಿ ವಿಗ್ರಹ ಕಾಮನ್. ಹಾಗೆ ನಿಮಗೆ ಈ ಒಂದು ಗರ್ಭಗುಡಿಯ ಒಳಗೆ ಇನ್ನೊಂದು ವಿಗ್ರಹವನ್ನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಹಾಗೆ ದೇವಸ್ಥಾನದ ಒಳಗೆ ನಾನು ಎಂಟ್ರಿ ಕೊಡ್ತಾ ಇದ್ದರೆ ನೋಡ್ತಾ ಇರ್ಬೋದು, ಮುಂದೆ ನೀವು ಶಿವಲಿಂಗ ಇದೆ, ಅದರ ಎದುರಿಗೆ ನಂದಿ ಇದೆ. ಎಲ್ಲ ದೇವಸ್ಥಾನಗಳು ಸಹ ನೋಡ್ತಾ ಇರ್ತೀರಿ. ಆದರೆ ಶಿವನ ಒಂದು ಎಡಕ್ಕೆ ಯಾವಾಗಲೂ ಶಿವನ ಅಂಗರಕ್ಷಕ ವೀರಭದ್ರ ಇದ್ದೇ ಇರ್ತಾರೆ. ಇದು ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು, ವೀರಭದ್ರನ ಒಂದು ಪ್ರತಿಮೆಯಾಗಿದ್ದು, ವೀರಭದ್ರನ ಎದುರಿಗೆ ಯಾರಿದ್ದಾರಪ್ಪ ಅಂದರೆ ಅಲ್ಲೂ ಕೂಡ ಒಂದು ಶಿವಲಿಂಗ ಇದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿಮಗೆ ಶಿವಲಿಂಗ ಕಾಣುತ್ತೆ. ಎರಡೂ ಸಹ ಒಂದಕ್ಕೊಂದು ವಿಭಿನ್ನವಾಗಿದೆ, ನೋಡ್ತಾ ಇರಿ ನೀವು. ಹಾಗೆ ಸ್ನೇಹಿತರೆ, ದೇವಸ್ಥಾನದ ಒಂದು ಮಂದಿರವನ್ನು ನೀವು ನೋಡ್ಕೊಂತ ಬರ್ತಾ ಇದ್ರೆ ಸೈಡಲ್ಲಿ ಸಹ ಒಂದು ಸುಮಾರು ಹಲವಾರು ವಿಗ್ರಹಗಳಿವೆ, ಕಂಬಗಳು ಸಹ ಇದೆ. ಯಾಕಂದ್ರೆ ಕೆಲವೊಂದು ವಿಗ್ರಹಗಳು ಇಡ್ಲಿಕ್ಕಾಗದೆ ಜನರು ನೋಡ್ಲಿ ಅಂತ ಹೊರಗಡೆ ಸಹ ಇಟ್ಟಿದ್ದಾರೆ. ನೀವು ಹಾಗೆ ಸ್ನೇಹಿತರೆ ಹಂಗೆ ನೋಡ್ಕೊಂತ ಬರ್ತಾ ಇದ್ರೆ ಫಸ್ಟ್ ನಿಮಗೆ ಕಾಣೋದು ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ. ಆಂಜನೇಯ ಸ್ವಾಮಿ ವಿಗ್ರಹ ಸ್ವಲ್ಪ ಸಣ್ಣದಾಗಿದೆ, ಆ ಕಡೆ ಸ್ವಲ್ಪ ದೊಡ್ಡದಾಗೂ ಇದೆ. ಎದುರಿಗೆ ನೋಡ್ತಾ ಇದ್ರೆ ಬಾಹುಬಲಿ ವಿಗ್ರಹ ಇದೆ. ಯಾರೋ ಅದ್ರ ಕೈ ಸಹ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟವ್ರೆ, ಯಾರು ಅಂತ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಇದು ವೀರಗಲ್ಲು ಅಂತಾರೆ ನಮ್ಮ ಕಡೆ ಎಲ್ಲ, ಇದು ಸಹ ವೀರಗಲ್ಲು ಅಂತಾರೆ. ಇದು ಮೂರನೇ ವಿಗ್ರಹ ಬಂದು ಒಂದು ನರ್ತಕಿಯದಾಗಿದ್ದು, ಇಲ್ಲೂ ಸಹ ಶಿವನ ಮುಂದೆ ನಂದಿ. ಎಲ್ಲೇ ಹೋದರೂ ಇವರಿಬ್ಬರು ಬಾಂಧವ್ಯ ಕಮ್ಮಿ ಆಗಲ್ಲ. ಹಾಗೆ ಸ್ನೇಹಿತರೆ, ನೀವು ಬಂದು ಮುಂದೆ ನೋಡ್ತಾ ಇರ್ಬೋದು, ಇಲ್ಲಿ ಸುಮಾರು ನಾನು ಲೆಕ್ಕ ಮಾಡ್ದಂಗೆ ಒಂದು 17ರಿಂದ 18 ಶಾಸನಗಳ ಕಲ್ಲು ಇದೆ. ಹಾಗೆ ಒಂದೊಂದಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದೊಂದಕ್ಕೂ ಒಂದೊಂದು ವಿಭಿನ್ನವಾಗಿದೆ. ಯಾಕಂದರೆ ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಪ್ರದೇಶ ದಾನ ಮಾಡಿದ್ರು, ಏನೇ ಒಂದು ಸಾಧನೆ ಮಾಡಿದ್ರು ಅದನ್ನು ಕಲ್ಲಲ್ಲಿ ಬರೆಸಿಡೋದು ತುಂಬ ಒಂದು ರಾಜರ ಕಾಲದ ಒಂದು ಹಳೆ ಪದ್ಧತಿ. ಹಾಗೆ ಅವರ ಒಂದು ಲಿಪಿ ಭಾಳ ವಿಭಿನ್ನವಾಗಿದ್ದು, ಇದು ಈಗಿನ ಕಾಲದ ಜನರಿಗೆ ಓದೋದು ತುಂಬ ಕಷ್ಟ. ನಾನು ಪ್ರಯತ್ನ ಮಾಡಿದೆ, ಯಾವ ಒಂದೆರಡು ಕೆಲವು ಅಕ್ಷರ ಓದೋಕ್ಕೆ ಮಾತ್ರ ನಮಗೆ ಸಾಧ್ಯವಾಯಿತು. ಹಾಗೆ ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಗುಡ್ ಬೈ ಸ್ನೇಹಿತರೆ.